ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಆರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿದ್ದೀವಿ. ಅಮಾವಾಸ್ಯೆ ತಿಥಿ ಬುಧವಾರ. ಈ ದಿನ ನಿತ್ಯ ನಕ್ಷತ್ರ ಬಂದು ಶತಭಿಷ ನಕ್ಷತ್ರ ನಿತ್ಯ ನಕ್ಷತ್ರ ಆಗಿರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಎರಡು ಗಂಟೆ ಐದು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟಕಾಲ ಸಹ ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷಕ್ಕೆ ಪ್ರಾರಂಭ ಆಗಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೂ ಸಹ ಯಮಗಂಟಕಾಲ ಇರುತ್ತೆ. ಇನ್ನು ದಿನ ವಿಶೇಷತೆ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಈ ದಿನ ಮಾಸ ಶಿವರಾತ್ರಿ ರೀತಿಯಲ್ಲಿ ಶಿವ ಅಮಾವಾಸ್ಯೆ ಅಂತಲೇ ಹೇಳ್ತೀವಿ. ಯಾಕಂದರೆ ಶಿವರಾತ್ರಿ ಅಮಾವಾಸ್ಯೆ ಬಹಳ ಶ್ರೇಷ್ಠವಾದಂಥದ್ದು. ಶಿವನ ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿಯವರಿಗಂತೂ ಇಂದು ದೂರದ ಪ್ರಯಾಣ ಇಟ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ದಿಢೀರಂತ ಎಲ್ಲಾದರೂ ದೂರದ ಪ್ರಯಾಣ ಇಟ್ಕೊಂಡು ಹೋಗಿ ಬರುವಂಥ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ ಕೆಲವರಿಗೆ. ಮತ್ತು ಕುಟುಂಬದ ಜೊತೆಯೂ ಸಹ ಹೆಚ್ಚಿನ ಸಮಯವನ್ನು ಕಳೆಯುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಅದರ ಜೊತೆಗೆ ರಾಜಕೀಯದಲ್ಲಿ ಇರುವಂಥವ್ರಿಗಂತೂ ವಿರೋಧಿಗಳು ಸಹ ಸಮಸ್ಯೆನ ತಂದು ಕೊಡುವಂಥದ್ದಿರುತ್ತೆ. ಚಿಕ್ಕ ಪುಟ್ಟ ವಿಚಾರದಲ್ಲಿನೂ ಸಮಸ್ಯೆಗಳು ಇದ್ದೇ ಇರುತ್ತೆ. ರಾಜಕೀಯ ವ್ಯಕ್ತಿಗಳಿಗಂತೂ ಸಾಧ್ಯವಾದಷ್ಟು ಕಾಲಭೈರವನ ಪ್ರಾರ್ಥನೆ, ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದಾಗಲಿ ಅಥವಾ ಶ್ವಾನಗಳಿಗೆ ಆಹಾರ ರೂಪದಲ್ಲಿ ಏನಾದರೂ ಹಾಕೋದ್ರಿಂದನೂ ಹಿತಶತ್ರುಗಳ ಕಾಟದಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ನೂತನ ವ್ಯಕ್ತಿಗಳ ಪರಿಚಯ ಆಗುವುದರಿಂದ ಮಾನಸಿಕವಾಗಿ ನೆಮ್ಮದಿ ಕಾಣುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಮಿತ್ರರ ಸಹಕಾರನೂ ದೊರೆಯುವಂಥದ್ದಿರುತ್ತೆ. ಅದರಿಂದ ಕಾರ್ಯಸಿದ್ಧಿ ಆಗುವಂಥದ್ದಿರುತ್ತೆ. ಹಣಕಾಸಿನ ವಿಚಾರ ಆಗ್ಬೋದು ಅಥವಾ ನೀವು ಮಾಡಿಕೊಳ್ಳುವಂಥ ಪ್ರತಿನಿತ್ಯದ ಕೆಲಸ ಕಾರ್ಯಗಳೇನೋ ಸಹಾಯವನ್ನು ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಪತ್ರಿಕಾ ರಂಗದಲ್ಲಿರೋ ಕಾರ್ಯನಿರ್ವಹಿಸುವಂಥವ್ರಿಗಂತೂ ಗೌರವ ಲಭಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಅಮಾವಾಸ್ಯೆ ಬುಧವಾರ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ವಿಷ್ಣುವಿನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ಹಳೆಯ ಯೋಜನೆಗಳು, ಯಾವುದೋ ಕಳೆದಂತಹ ದಿನಗಳಲ್ಲಿ ಮಾಡಿದಂತಹ ಕೆಲಸಗಳು, ಅರ್ಧಕ್ಕೆ ನಿಂತಹ ಕೆಲಸಗಳು ಸಹ ಈ ದಿನ ಯಶಸ್ವಿಯಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಇರ್ತೀರಾ. ಇನ್ನು ಕೆಲವರಿಗಂತೂ ಹಣಕಾಸಿನ ಸ್ಥಿತಿನೂ ಸಹ ಉತ್ತಮವಾಗಿ ಇರುತ್ತೆ. ಯಾವುದೇ ರೀತಿ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಯಾವುದೂ ಇರೋದಿಲ್ಲ. ಆದರೂ ಸಹ ಈ ದಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಇರೋದ್ರಿಂದ ಈ ದಿನ ಅಮಾವಾಸ್ಯೆ ಶನಿವಾರ, ಅದರಲ್ಲಿ ಬುಧವಾರ ಕಾಂಬಿನೇಷನ್ಸ್ ಬಂದಿರೋದ್ರಿಂದ ಈಶ್ವರನ ಪ್ರಾರ್ಥನೆ, ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಹೆಚ್ಚು ಶ್ರಮ ವಹಿಸಿ ದುಡಿಯುವಂಥದ್ದಿರುತ್ತೆ. ಆದರೆ ಅದಕ್ಕೆ ತಕ್ಕಂಥ ಪ್ರತಿಫಲನೂ ದೊರೆಯುವಂಥ ಸಾಧ್ಯತೆ ಇರೋದಿಲ್ಲ. ಕಷ್ಟಪಟ್ಟು ಕೆಲಸವನ್ನು ಮಾಡ್ತೀರಾ, ಅದಕ್ಕೆ ಆರ್ಥಿಕವಾಗಿ ಹಣಕಾಸಿನ ವಿಚಾರದಲ್ಲಿ ತಕ್ಕ ಮಟ್ಟಿಗೆ ಇರುತ್ತೆ. ಎಷ್ಟು ದುಡಿದ್ರೇನೋ ಅದಕ್ಕೆ ಪ್ರತಿಫಲ ಲಭ್ಯ ಆಗೋದು ಕಡಿಮೆ ಇರುತ್ತೆ. ಇನ್ನು ಕೆಲವ್ರಿಗಂತೂ ವಾಹನ ಖರೀದಿ ಯೋಗ ನೋಡಿ, ವಾಹನವನ್ನು ಏನಾದರೂ ಖರೀದಿ ಮಾಡುವಂಥ ಸಾಧ್ಯತೆಗಳು ಭಾಳಷ್ಟು ಇರ್ತೀರಾ. ಮತ್ತು ಕೆಲವರಿಗೆ ತೋಟಗಾರಿಕೆ ಕೆಲಸವನ್ನು ಮಾಡುವಂಥವ್ರಿಗಂತೂ ಹೆಚ್ಚಿನ ಲಾಭ ಅಂತೂ ಸಿಕ್ಕೇ ಸಿಗುತ್ತೆ. ರೈತರಿಗಂತೂ ಬೆಳೆದಂತಹ ದವಸ ಧಾನ್ಯಗಳಾಗ್ಬೋದು, ಹಣ್ಣಿನ ವ್ಯಾಪಾರ ಮತ್ತು ಹೂವಿನ ವ್ಯಾಪಾರಿಗಳಿಗಂತೂ ಹೆಚ್ಚಿನ ಲಾಭ ಅಂತೂ ಇದ್ದೇ ಇರುತ್ತೆ. ಒಟ್ಟಾರೆ ಈ ದಿನ ನಾವು ನೋಡ್ಲಿಕ್ಕೆ ಹೋದರೆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಖಾಸಗಿ ಕೆಲಸದಲ್ಲಿ ಹಿನ್ನಡೆ ಇರೋದ್ರಿಂದ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದಾಗಲಿ, ಹನುಮಂತನ ಸ್ಮರಣೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ನಿಮಗೆ ಇಂದು ದೂರದ ಪ್ರಯಾಣ ಕೈಗೊಳ್ಳುವಂಥ ಅವಕಾಶಗಳು ಸಹ ಲಭ್ಯ ಆಗುವಂಥದ್ದು ಈ ದಿನ ಕಂಡುಬರುತ್ತೆ. ಇನ್ನು ವಾದ ವಿವಾದಗಳ ಬಗ್ಗೆ ಸ್ವಲ್ಪ ಗಮನ ನೀಡಬೇಡಿ, ಯಾಕಂದರೆ ವಿನಾಕಾರಣ ಕಲಹಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಬೇರೆಯವರ ವಿಚಾರ ಅದು ನಿಮಗೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಸಮಸ್ಯೆಗಳಾಗುವಂಥದ್ದು ಕಂಡುಬರುವಂಥದ್ದು ಇರುತ್ತೆ ಈ ದಿನ. ಮತ್ತು ಆದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ದೀರ್ಘಾವಧಿ ಕಾಲದಿಂದ ಕಿರಿಕಿರಿ ಅನಿಸುವಂತಹ ತೊಂದರೆಗಳು ಸಹ ಇಂದು ಇಂದು ಅಂತಿಮವಾದಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕೆಲವರಿಗಂತೂ ಈ ದಿನ ವೃತ್ತಿ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಅವಕಾಶಗಳು ದೊರೆಯುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಶುಭವಾದಂತಹ ದಿನ ಆಗಿರುತ್ತೆ ಈ ದಿನ. ಆದಷ್ಟು ಸಹ ಗಣಪತಿಯ ಪ್ರಾರ್ಥನೆ ಮಾಡಿಕೊಳ್ಳಿ, ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ಪ್ರಮುಖವಾಗಿ ರಾಜಕೀಯ ವ್ಯವಹಾರದಲ್ಲಿರುವಂಥವ್ರಿಗಂತೂ ಮುನ್ನಡೆ ಉಂಟಾಗುವಂಥದ್ದಿರುತ್ತೆ. ತುಲಾರಾಶಿಯವರಿಗೆ ಯಾವುದೇ ಕೆಲಸಗಳು ಇದ್ರೇನೂ ಸಹ ಈ ದಿನ ರಾಜಕೀಯ ವ್ಯಕ್ತಿಗಳು ಅಥವಾ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರಗಳೇನಾದರೂ ಇದ್ರೇನೂ ಅನುಕೂಲ ಕಂಡುಬರುತ್ತೆ ಈ ದಿನ. ಇನ್ನು ಅನಿರೀಕ್ಷಿತವಾದಂತಹ ವಿಚಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಯಾವುದಾದ್ರೂ ದುಡ್ಡು ಬರಬೇಕಾಗಿರುವಂಥದ್ದನ್ನು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಈ ದಿನ ಬುಧವಾರ ಲಕ್ಷ್ಮೀ ದೇವಿಯ ಪ್ರಾರ್ಥನೆ, ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ನೀವು ಇಂದು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸಹ ಅರ್ಧಕ್ಕೆ ನಿಲ್ಲುವಂಥದ್ದಿರುತ್ತೆ. ಅಂದ್ಕೊಂಡಿದ್ದೀನಿ ಏನೋ ಮಾಡಲೇಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಂತೀರ, ಆ ಕೆಲಸನೂ ಸಹ ಅಲ್ಲಿಗೆ ಸ್ಟಾಪ್ ಆಗುವಂಥದ್ದಿರುತ್ತೆ. ಸ್ವಲ್ಪ ಆದಷ್ಟು ಪ್ರಯತ್ನ ಮಾಡಬೇಕು, ಕೆಲಸ ಸಂಪೂರ್ಣ ಆಗಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಇರಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಅದರ ಜೊತೆಗೆ ಅನಿರೀಕ್ಷಿತವಾದಂತಹ ಧನಾಗಮನ ಉಂಟಾಗುವಂಥದ್ದಿರುತ್ತೆ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತವಾಗಿರುತ್ತೆ. ವ್ಯವಹಾರವನ್ನು ಇಟ್ಕೊಂಡಿರ್ತಾರೆ, ಯಾವುದೋ ದುಡ್ಡಿನ ವಿಚಾರ ಆಗ್ಬೋದು ಅಥವಾ ಏನೋ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಏನಾದರೂ ಮಾತುಕತೆ ವಿಚಾರದಲ್ಲಿ ಆಗಲಿ ಒಂದು ನಿಧಾನಗತವಾಗಿ ನಡೆಯುವಂಥದ್ದಿರುತ್ತೆ. ಆದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿ, ಕಾಳಿಕಾಂಬ ದೇವಸ್ಥಾನ ಅಥವಾ ಗ್ರಾಮ ದೇವತೆಯ ಒಂದು ನಮಸ್ಕಾರವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ.
ಇನ್ನು ಧನುರಾಶಿಯವರಿಗಂತೂ ಮಿತ್ರರು ಸಹ ನಿಮ್ಮ ಬೆಂಬಲಕ್ಕೆ ಬರುವಂಥದ್ದಿರುತ್ತೆ. ಏನಾದರೂ ಸ್ನೇಹಿತರಿಂದ ಸಹಕಾರ ಒಂದು ಸಹಾಯವನ್ನು ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಶುಭವಾರ್ತೆಯನ್ನು ಕೇಳುವಂಥದ್ದಿರುತ್ತೆ. ಮತ್ತು ನಿಮ್ಮ ಸಾಮಾಜಿಕ ಏನಾದರೂ ಚಟುವಟಿಕೆಗಳು ಸ್ಥಾನಮಾನನೂ ಹೆಚ್ಚಾಗಿ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡುಬರುತ್ತೆ. ಒಟ್ಟಾರೆ ವಿಷ್ಣುವಿನ ಪ್ರಾರ್ಥನೆ, ವಿಷ್ಣುವಿನ ದೇವಸ್ಥಾನ ಯಾವುದಾದ್ರೂ ಇದ್ದರೆ ಮನೆ ಸಮೀಪದಲ್ಲಿದ್ದರೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳಿ, ಅಥವಾ ಗೋಪೂಜೆ, ಗೋಮಾತೆಯ ಸ್ಮರಣೆ ಮಾಡ್ಕೊಳ್ಳಿ. ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಕೆಲವು ವ್ಯಾಪಾರಿಗಳಲ್ಲಿ, ಅದು ಪ್ರಮುಖವಾಗಿ ಸಿಮೆಂಟ್ ಸಂಬಂಧಪಟ್ಟಂಥದ್ದು ಅಥವಾ ಕೆಲವೊಂದು ತರಕಾರಿ ಆಗಬಹುದು, ಈ ಹಳ್ಳಿ ಕಡೆಯಿಂದ ವ್ಯಾಪಾರವನ್ನು ಮಾಡುವಂಥ ವ್ಯಕ್ತಿಗಳಿಗಂತೂ ಲಾಭ, ಮತ್ತು ಉಕ್ಕಿನ ವ್ಯಾಪಾರಿಗಳಿಗಂತೂ ಹೆಚ್ಚಿನ ಲಾಭ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಆಟೋಮೊಬೈಲ್ ಸಂಬಂಧಪಟ್ಟಂತಹ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇರುತ್ತೆ ಈ ದಿನ. ಇನ್ನು ಹಮ್ಮಿಕೊಂಡಂತಹ ಕೆಲಸ ಕಾರ್ಯಗಳು ಸಹ ಯಶಸ್ವಿಯಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಕೆಲವರು ಇರ್ತೀರಾ. ಇನ್ನು ಕೆಲವ್ರಿಗಂತೂ ಹಣಕಾಸಿನ ಸ್ಥಿತಿ ಉತ್ತಮವಾಗಿದ್ದರೂ ಸಹ ಖರ್ಚುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಒಟ್ಟಾರೆ ದುಡ್ಡೇನೋ ಚೆನ್ನಾಗಿ ಬರ್ತಾ ಇರುತ್ತೆ, ದಿನ ಅಂದ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಆಗುತ್ತೆ, ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗುವಂತಹ ಸಂಭವಗಳು ಹೆಚ್ಚಾಗಿರುತ್ತೆ. ಒಟ್ಟಾರೆ ಈ ದಿನ ನಿರುದ್ಯೋಗಿಗಳಿಗಂತೂ ಜಾಹೀರಾತನ್ನು ನೋಡಿ ಉದ್ಯೋಗ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಕಿರಿಕಿರಿ, ಬೇರೆ ಕಡೆ ಉದ್ಯೋಗವನ್ನು ಹುಡುಕ್ತಾ ಇದ್ದೀರಾ ಅನ್ನುವಂಥವ್ರಿಗೂ ಸಹ ಎಲ್ಲ ಒಂದು ಕಡೆ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ದೈವ ಕಾರ್ಯಕ್ರಮಗಳಲ್ಲಿಯೂ ಹೆಚ್ಚಿನ ಆಸಕ್ತಿ ಕಂಡು ಬರುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಪೂಜೆ ಪುನಸ್ಕಾರಗಳಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ದೇವಿ ಪ್ರಾರ್ಥನೆಯೂ ಸಹ ಈ ದಿನ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಈ ದಿನ ಸಾಧಿಸಬೇಕಂತಹ ವೃತ್ತಿ ಹತ್ರ ಸ್ವಲ್ಪ ಕಣ್ಣಾಯಿಸುವಂಥದ್ದು. ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊತೀರಾ, ಅದ್ರ ಬಗ್ಗೆ ಆಲೋಚನೆ ಏನು ಮಾಡ್ತೀರಾ, ನಿರ್ಧಾರವನ್ನು ತೆಗೆದುಕೊಂತೀರಾ, ಕೆಲಸ ಕಾರ್ಯಗಳಲ್ಲಿನೂ ಅಭಿವೃದ್ಧಿ ಕಾಣಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕೆಲವು ವೃತ್ತಿಯಲ್ಲಿ ಮೆಡಿಕಲ್ ಓದುವಂಥ ಮಕ್ಕಳಾಗ್ಬೋದು ಅಥವಾ ಡಾಕ್ಟರ್ ವೃತ್ತಿಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಎಲ್ಲ ಒಂದು ಕಡೆ ಟೀಕೆಗಳು ಎದುರಿಸುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಮಾನಸಿಕವಾದಂತಹ ಕೆಲವೊಂದು ನೆಮ್ಮದಿಯನ್ನು ದೊರೆಯುವಂಥದ್ದಿರುತ್ತೆ. ಇಲ್ಲ ಒಂದು ಕಿರಿಕಿರಿ ಆದರೂ ಸಹ ಮನಸ್ಸಿಗೆ ನೆಮ್ಮದಿ ಕಂಡು ಬರುವಂಥದ್ದು ಇರುತ್ತೆ ಈ ದಿನ. ಆದಷ್ಟು ಸಹ ಈ ದಿನ ಗಣಪತಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಧನ್ವಂತರಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು ಅಮಾವಾಸ್ಯೆ ತಿಥಿ ಈ ದಿನ ಬುಧವಾರ ಕಾಂಬಿನೇಷನ್ಸ್ ಬಂದಿದೆ. ಶಿವರಾತ್ರಿ ಅಮಾವಾಸ್ಯೆ ಅಂತಲೂ ಹೇಳ್ತೀವಿ ಈ ದಿನ. ಆದಷ್ಟು ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ್.